You know what, ನಾನು ಕಾಲೇಜ್ ಫೈನಲ್ ಇಯರ್ ಇದ್ದೆ ಅನಿಸುತ್ತೆ ಅವಾಗ, final third year final semester ಹಾಗೆ. ಆವಾಗ ನನ್ನ ಫ್ರೆಂಡ್ ಯಾರೋ ಆ ವೆಬ್ ಸೀರೀಸ್ಗೆ ಕಾಸ್ಟಿಂಗಲ್ಲಿ ಅವಳ ಫ್ರೆಂಡ್ ಎಲ್ಲ ಮಾಡ್ತಾಯಿದ್ರಂತೆ. ಸೊ ಇವಳನ್ನು ಕೇಳಿದ, ನಿನ್ಗೆ ಗೊತ್ತಿರೋ ಏನೋ ಫೀಮೇಲ್ ಫ್ರೆಂಡ್ಸ್ದು ಫೋಟೋಸ್ ಎಲ್ಲ ಕಳಿಸು, ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇರೋರನ್ನ ಕಳಿಸು ಅಂತ. ಅವಳಿಗೆ ನಾನು ಕಾಲೇಜಲ್ಲೆಲ್ಲ ನಾಟಕ ಎಲ್ಲ ಮಾಡೋದು ಗೊತ್ತಿತ್ತು. ಸೊ ಅವಳು ನನಗೆ ಹೇಳೇ ಇಲ್ಲ ನನಗೆ, because ನಾನು ಕಾಲೇಜಲ್ಲಿ ಶಾರ್ಟ್ ಫಿಲ್ಮ್ಸ್ ನಾಟಕಗಳು ಮಾಡ್ತಾಯಿದ್ವಿ, ಅದು ಮ್ಯಾಡ್ ಆ್ಯಡ್ಸ್ ಅದು ಇದೆಲ್ಲ ಇತ್ತು. ಬಟ್ ಸಿನಿಮಾ ದೊಡ್ಡ ಕ್ಯಾಮ್ರಾ ಫೇಸ್ ಮಾಡೋದು ಅದು ಐಡಿಯಾನೇ ಇಲ್ಲ. So I never thought of coming to film industry, but I always knew I wanted to be an actor. Probably ನಾನು ಒಂದು ಡ್ರಾಮಾ ಸ್ಕೂಲ್ಗೆ ಹೋಗಿ ಆ್ಯಕ್ಟರ್ ಹಂಗೆ ಆ್ಯಕ್ಟರ್ ಆಗ್ತೀನಿ, ಇಲ್ಲ ಸೊ ಯಾವುದೋ ಫಿಲ್ಮ್ ಸ್ಕೂಲಲ್ಲ ಸ್ಟೇಜ್ ಆ್ಯಕ್ಟರ್ ಆಗ್ತೀನಿ, ಆ ಥರದ್ದೆಲ್ಲ ಇತ್ತು. ಬಟ್ ಫಿಲ್ಮ್ ಅನ್ನೋದು ಒಂದು ಐಡಿಯಾನೂ ಇರಲಿಲ್ಲ ನನ್ನ ತಲೆಯಲ್ಲಿ. ಸೊ ಇವಳು ನನ್ನ ಫೋಟೋನ ನನಗೆ ಗೊತ್ತಿಲ್ಲದೆ ಅನೀಶ್ ತೇಜೇಶ್ವರ್ ಅವ್ರಿಗೆ ಕಳಿಸಿದ್ದಾರೆ. ಆಮೇಲೆ ಅವರು ನನ್ನ ಫೋಟೋನ ಇಷ್ಟಪಟ್ಟು ಈ ಕ್ಯಾರೆಕ್ಟರ್ ಸೈಲೆಂಟ್ ಸ್ವಾತಿ ಅಂತ ಕ್ಯಾರೆಕ್ಟರ್ ನೇಮು, ಸೊ ಆ ಕ್ಯಾರೆಕ್ಟರ್ ಇವರು ಇಷ್ಟಪಟ್ಟು ಸರ್ ಇವರು ನಮ್ಮ ಕ್ಯಾರೆಕ್ಟರ್ ಸೂಟ್ ಆಗ್ತಾರೆ ಕೇಳ್ಬೋದಾ ಅಂತ. ಅವಾಗ ಅವಳು ನನಗೆ ನಿನ್ನ ಫೋಟೋ ನೀನು ಕೇಳ್ದೆ ಕಳಿಸ್ಬಿಟ್ಟೆ ಕಣೆ, ಬಟ್ ಇವಾಗ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, so I am so sorry ಅಂತ. I was like okay, ನಿನ್ನಿಂದ ಇವಾಗ ನಾನು ಹೋಗಿ ಮೀಟ್ ಮಾಡ್ಬೇಕಾ ಅವ್ರನ್ನ ಅಂತ. ನಾನು ಆಮೇಲೆ ಹೋಗಿ ಮೀಟ್ ಮಾಡಿದೆ. ವೆರಿ ಸ್ವೀಟ್ ಪೀಪಲ್ ಅವರು. ಏನೋ ನಿಮಗೆ ಏನೂ ತೊಂದರೆ ಆಗಲ್ಲ, ನಾವು ಏನೋ ಈ ಥರ ನಾನೆಲ್ಲ ಏನೋ ಕ್ಯಾಮ್ರಾ ಫೇಸ್ ಮಾಡೋದೆಲ್ಲ ನಾನು ನಂಗೆ ಹೊಸದು ಅಂತ ಹೇಳಿದಾಗ ನೀವೇನು ವರಿ ಮಾಡಬೇಡಿ, ನಾವೆಲ್ಲ ಗೈಡ್ ಮಾಡ್ತೀವಿ ಅಂತ ಹೇಳಿ. ಅದೇ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಪ್ರೊಫೆಷ್ನಲ್ ಮೇಕಪ್ ಹಚ್ಚಿದ್ದು, ಫಸ್ಟ್ ದೊಡ್ಡ ಕ್ಯಾಮ್ರಾ ನೋಡಿದ್ದು, ಆಮೇಲೆ ಆ ಯೂನಿಟ್ ನೋಡಿದ್ದು, ಆ ಲೈಟ್ಸ್ ಎಲ್ಲ. So it was very new. And ಒಂದ್ಸರ್ತಿ ಅದೆಲ್ಲ ಮಾಡಿದ್ಮೇಲೆ ಅವತ್ತು the first day ಆ ಶಾರ್ಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಚೆನ್ನಾಗಿದೆಯಲ್ಲ ಇದು, ಇದು ಮಾಡಬೇಕು, ಇದು ಚೆನ್ನಾಗಿದೆ, probably I should consider doing this ಅಂತ ಅನಿಸ್ತು. ಅದಾದಮೇಲೆ ಒಂದು ಎಪಿಸೋಡ್ ಹೊರಗಡೆ ಬಂತು. It got good reaction also. It was one of its kind. ಅವಾಗ ವೆಬ್ ಸೀರೀಸ್ ಕನ್ನಡ ಇನ್ನೂ ಯಾರು ಅಷ್ಟು ಜಾಸ್ತಿ ಮಾಡಿರಲಿಲ್ಲ. So it was like a starting boost ನನಗೆ. ಲೇಟರ್ ಎವ್ರಿಥಿಂಗ್ ಅದರಿಂದ ಇನ್ಯಾರೋ ನೋಡ್ಬಿಟ್ಟು ಇನ್ನೊಂದು ಏನೋ ಪ್ರಾಜೆಕ್ಟ್ ಏನೋ ಮಹಿರಾಗೆ ಕರೆದ್ರು, ಆಡಿಷನ್ ಆಯಿತು. ಸೊ ಹಾಗೆ ಒಂದೊಂದು ವಿತ್ ವರ್ಕ್ ರೆಫರೆನ್ಸೇ ಆಗ್ತಾ ಹೋಯಿತು ನನಗೆ. I think work gets you work ಅನ್ನೋದನ್ನ ನನಗೆ ತುಂಬ ಬಿಲೀವ್ ಮಾಡ್ತೀನಿ. ಅದಾಗಿದ್ದು ನನಗೆ ತುಂಬ ಖುಷಿ.
ಮಹಿರಾ, ಗಿಲ್ಕಿ, ತಲೆದಂಡ, ಆದೃಶ್ಯ ಸಿನಿಮಾಗಳು, ಈ ಸಿನಿಮಾಗಳಲ್ಲಿ ಯಾವ ಪಾತ್ರ ನಿಮ್ಗಿನ್ನೂ ಟಕ್ಕಂತ ನೆನ್ಸ್ಕೊಂಡ್ರೆ ನೆನಪಾಗುವಂಥದ್ದು?
ನನಗೆ Mahira will always stay special because that's my first film. ಆದರೆ ತುಂಬ ಎಮೋಷ್ನಲಿ ಆ್ಯಂಡ್ ಫಿಸಿಕಲಿ ಡ್ರೈನ್ ಮಾಡಿದಂಥ ಪಾತ್ರ ಅಂದರೆ ಗಿಲ್ಕಿಯಲ್ಲಿ ನ್ಯಾನ್ಸಿ ಅನ್ನೋ ಪಾತ್ರ, because I played a girl with cerebral palsy. ಅದು ತುಂಬ ನನಗೆ ಆ ಕ್ಯಾರೆಕ್ಟರ್ನ ಪರ್ಸೀವ್ ಮಾಡೋದು ತುಂಬ ಕಷ್ಟ ಆಗಿತ್ತು, because ನಮಗಳಿಗೆ ಗೊತ್ತಿರಲ್ಲ ಅಲ್ಲ, ಅಂದರೆ ಇವ್ರುಗಳು ಏನು ಅನುಭವಿಸ್ತಾ ಇರ್ತಾರೆ ಅನ್ನೋದನ್ನ ನಾವು ನೋಡ್ತೀವಿ, ಆದರೆ ಅದನ್ನು ಅನುಭವಿಸೋಕ್ಕಾಗಲ್ಲ. It's only visually ನೀವು ಮ್ಯಾನರಿಸಮ್ಸ್ನ ಏನೋ ಫಾಲೋ ಮಾಡ್ಬೋದು, ಬಟ್ ಅವರ ಮನಸ್ಥಿತಿಗಳೇನಿದೆ ಅನ್ನೋದು ಯಾರಿಗೂ ನಮಗೆ ಏನೇ ಏನೋ ನಮಗೆ ಗೊತ್ತಿದೆ ಅಂತ ಅಂದ್ಕೊಂಡ್ರು ಓದಿದ್ರು I don't think we can ever understand. So ಹಾಗಾಗಿ ನನಗೆ ಆ ಒಂದು ಪಾತ್ರ ಪ್ರಿಪೇರ್ ಆಗೋದೇ ಒಂದು ದೊಡ್ಡ ದೊಡ್ಡ ಟಾಸ್ಕ್ ಆಗಿತ್ತು. ಆ್ಯಂಡ್ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಏನೋ ಪ್ರತಿ ಸರ್ತಿ ಆ ಕಾಲು ಕೆಳಗೆ ನನ್ನ ಮೂವ್ಮೆಂಟೇ ಇಲ್ಲ, ಇಡೀ ಸಿನಿಮಾ ನಂದು ಮೂವ್ಮೆಂಟ್ ಇಲ್ಲ. ಆ್ಯಂಡ್ ಒಂದು ರೀತಿಯಲ್ಲಿ ಕೈ ಮೂವ್ಮೆಂಟ್ಸ್ ಆಗ್ತಾ ಇರುತ್ತೆ, ಅದು ಇನ್ವಾಲಂಟ್ರಿ ಆ್ಯಕ್ಷನ್ಸ್ ಅದು. ಆ ಒಂದು ಪರ್ಟಿಕ್ಯುಲರ್ ಸೆರೆಬ್ರಲ್ ಪಾಲ್ಸಿ ಇರಬೇಕಾದ್ರೆ ಆ ಥರದ್ದು ಇನ್ವಾಲಂಟ್ರಿ ಆ್ಯಕ್ಷನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನಿಮ್ಮ ಬಾಡಿ ಮೇಲೆ ನಿಮಗೆ ಕಂಟ್ರೋಲ್ ಇಲ್ಲ ಅನ್ನೋದನ್ನ ಹೇಗೆ ನಾವು ಅನುಭವಿಸೋದು? ಸೊ ನಾನು ಆದರೆ ನಾನು ಮಾಡಬೇಕಾದ್ರೆ ತುಂಬ ಕಾನ್ಷಿಯಸ್ ಆಗಿ ಮಾಡ್ಬೇಕು ನಾನು. ಸೊ ನನಗೆ ಗೊತ್ತು ನಾನು ಯಾವ್ಯಾವ ಮೂಮೆಂಟ್ಸ್ ಮಾಡ್ತಾ ಇದ್ದೀನಿ ಅಂತ. So all that was very complex in my head, but at the end I think it just ಒಬ್ಬ ಆರ್ಟಿಸ್ಟ್ ಆಗಿ ನಾನು ಏನು ಚಾಲೆಂಜ್ ಅಕ್ಸೆಪ್ಟ್ ಮಾಡಿಬಿಟ್ಟು ಒಂದೊಂದು ರೋಲ್ನ ಟ್ರೈ ಮಾಡಬೇಕು ಅಟ್ಲೀಸ್ಟ್ ಅಂತ ಇರುತ್ತಲ್ಲ, ಅದಕ್ಕೆ ನನಗೆ ಸ್ಯಾಟಿಸ್ಫೈ ಮಾಡಿದಂಥ ಒಂದು ಪಾತ್ರ ಹಾಗೆ ಏನೋ ಗಿಲ್ಕಿಯಲ್ಲಿ ನ್ಯಾನ್ಸಿ ಅನ್ನೋ ಪಾತ್ರ ನನಗೆ ತುಂಬ ಖುಷಿ ಇದೆ. ಹೆಚ್ಚು ಜನ ಅದನ್ನು ರೀಚ್ ಆಯ್ತೋ ಇಲ್ವೋ ಅನ್ನೋದು ಐಡಿಯಾ ನನಗಿಲ್ಲ, ಬಟ್ ಈಗ ಸದ್ಯಕ್ಕೆ ನಾನು ಮಾಡ್ತಿರೋ ಸಿನಿಮಾ ತಂಡಗಳಿಗೆ ಅದು ರೀಚ್ ಆಗಿ ಅದರಿಂದ ನನಗೆ ಈ ಸಿನಿಮಾಗಳು ಬಂತು ಅನ್ನೋದನ್ನ ನಾನು I think I just consider that like my visiting card probably.